ಮೈ ಮೈಸೆಲ್ಫ್ ದೀನಾ ಸೊ ಭಾರ್ಗವದು ಫ್ರೆಂಡ್ ಸೊ ಬೇಸಿಕಲಿ ಭಾರ್ಗವ್ನ ಲಾಸ್ಟ್ ಫೋರ್ ಇಯರ್ಸಿಂದ ಗೊತ್ತು ಆ್ಯಂಡ್ ಐ ಆಮ್ ಸೋ ಹ್ಯಾಪಿ ಆ್ಯಂಡ್ ಔಟ್ಪುಟ್ ನಾನು ಈ ಮೂವಿದ ಎಕ್ಸ್ಪೆಕ್ಟ್ ಲೈಕ್ ಲಿಟ್ರಲಿ ಫ್ರೆಂಡ್ ಆಗಿರುವಾಗ ಐ ನೀಡ್ ಟು ಸಪೋರ್ಟ್ ಇನ್ ಬಟ್ ದಟ್ ಈಸ್ ಸೆಕೆಂಡ್ರಿ ಬಟ್ ಔಟ್ ಆಫ್ ಸಿನಿಮಾದೊಂದು ವೀವ್ ಆಫ್ ಪಾಯಿಂಟಲ್ಲಿ ನೋಡಿದ್ರೆ ಅಲ್ವಿನ್ ಸೊ ಇಟ್ ಈಸ್ ಗ್ರೇಟ್ ಆ್ಯಂಡ್ ಇಟ್ ಈಸ್ ವೆರಿ ನೈಸ್ ಆ್ಯಂಡ್ ದ ಮೆಸೇಜ್ ಫಾರ್ ಅ ಸೊಸೈಟಿ ಇಟ್ ಈಸ್ ಆ್ಯಕ್ಚುಲಿ ನೈಸ್ ಆ್ಯಂಡ್ ಎಸ್ ಪ್ರೊಡ್ಯೂಸರ್ಸಿಗೂ ಪ್ರೊಡ್ಯೂಸರಿಗೂ ನಾನು ಕಂಗ್ರ್ಯಾಚುಲೇಷನ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಮಸ್ಟ್ ವಾಚೆಬಲ್ ಮೂವಿ ಅಂತ ಹೇಳ್ತೀನಿ ಆ್ಯಂಡ್ ದ ಕ್ರೌಡ್ ಆ್ಯಂಡ್ ದ ನೋಯ್ಸ್ ಬಿಹೈಂಡ್ ದ ಕ್ರೌಡ್ ಇಟ್ ವಾಸ್ ಸೋ ಗುಡ್ ಆ್ಯಂಡ್ ಐ ಆಮ್ ವೆರಿ ಹ್ಯಾಪಿ ಅಬೌಟ್ ದ ಬ್ಯಾಗೋ ಕಂಗ್ರ್ಯಾಚುಲೇಷನ್ ಬ್ಯಾಗೋ ಆ್ಯಂಡ್ ಕಂಗ್ರ್ಯಾಚುಲೇಷನ್ ಮ್ಯಾಮ್ ಆ್ಯಂಡ್ ಎಸ್ ನಾನು ಎಲ್ಲರಿಗೂ ಹೇಳೋಕೆ ಇಷ್ಟಪಡೋದು ಹೊಸ ಪ್ರಯತ್ನ ಹೊಸ ಟೀಮ್ ಆ್ಯಂಡ್ ಈ ಥರದೊಂದು ಮೂವಿ ಪ್ರಾಜೆಕ್ಟಿಗೆ ಯು ಶುಡ್ ಎಸ್ ಈ ಥರ ಒಂದು ಪ್ರಾಜೆಕ್ಟಿಗೆ ಮಸ್ತ್ ಸಪೋರ್ಟ್ ಗೆ ನಿಮ್ಮ ಸಪೋರ್ಟ್ ಖಂಡಿತ ಬೇಕು ಆ್ಯಂಡ್ ಸೊಸೈಟಿ ಪ್ಲೀಸ್ ಡೂ ವಾಚ್ ಅ ಮೂವಿ ಇನ್ ಥಿಯೇಟರ್ ಆ್ಯಂಡ್ ಈ ಮೂವಿ ಫ್ರೈಡೆ ರಿಲೀಸ್ ಆಗಿದೆ ಆ್ಯಂಡ್ ಇಟ್ ಈಸ್ ರನ್ನಿಂಗ್ ಸಕ್ಸಸ್ಫುಲ್ ಆ್ಯಂಡ್ ಹೋಪ್ ಫಾರ್ ದ ಗುಡ್ ಥಿಂಗ್ ಕಂಗ್ರ್ಯಾಚುಲೇಷನ್ ಎಂಟೈಯರ್ ಟೀಮ್ ಥ್ಯಾಂಕ್ ಯು ಅಲ್ಲಿ ಆಲ್ವಿನ್ ಸರ್ ನಮ್ಮ ಸುಮಾರು ವರ್ಷದಿಂದ ಆಲ್ವಿನ ಸರ್ ನಮ್ಮ ಸುಮಾರು ವರ್ಷದಿಂದ ಪರಿಚಯ ಅವ್ರ ಮೇಕಿಂಗ್ ಬಗ್ಗೆ ನಮಗೆ ಫಸ್ಟಿಂದ ಗೊತ್ತಿತ್ತು ಈ ಸರಿ ಪ್ರೂವ್ ಮಾಡಿದ್ದಾರೆ ಆಲ್ ದ ಬೆಸ್ಟ್ ಮೂವಿಗೆ ಮೂವಿ ತುಂಬ ಚೆನ್ನಾಗಿದೆ ಮೇಕಿಂಗ್ ವೈಸ್ ಆಗಲಿ ಪರ್ಫಾಮೆನ್ಸ್ ವೈಸ್ ಆಗಲಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಹೀರೋ ಭಾರ್ಗವಾದ್ರು ನೈಸ್ ಪಫಾರ್ಮೆನ್ಸ್ ಆ್ಯಂಡ್ ಮೇಡಮ್ ಆಲ್ ದ ಬೆಸ್ಟ್ ತುಂಬ ಚೆನ್ನಾಗಿ ಮಾಡಿದ್ದೀರಾ ಸೊ ಮೂವಿ ಎಲ್ಲರೂ ನೋಡಿ ಈ ಥರ ಹೊಸೊಬ್ಬರು ಮೂವಿಗೆ ಪ್ರೋತ್ಸಾಹಿಸಿ ಆಲ್ ದ ಬೆಸ್ಟ್ ಫಾರ್ ದ ಮೂವಿ ಥ್ಯಾಂಕ್ ಯು ಥ್ಯಾಂಕ್ಸ್ ಈಗ ತಾನೇ ಸಿನಿಮಾ ನೋಡಿದ್ವಿ ತಂಡದ ಜೊತೆ ಭಾಳ ಒಳ್ಳೆಯ ಪ್ರಯತ್ನ ಶಿವನ ಅನುಗ್ರಹ ಇವ್ರಿಗೆ ಎಲ್ಲರ ಕಡೆಯಿಂದನೂ ಸಿಗಲಿ ಅಂತ ಕೇಳ್ಕೊತೀನಿ ಎಲ್ಲರಲ್ಲೂ ಆತ್ಮ ಇರುತ್ತೆ ಎಲ್ಲರೂ ಕನ್ನಡ ಅಭಿಮಾನಿಗಳು ಎಲ್ಲರೂ ಕನ್ನಡ ಸಿನಿಮಾನ ಚಿತ್ರರಂಗಕ್ಕೆ ಬಂದು ಚಿತ್ರರಂಗನ ಬೆಳೆಸ್ಬೇಕಂದ್ರೆ ಚಿತ್ರಮಂದಿರಕ್ಕೆ ಬಂದು ನೋಡಬೇಕು ಹೊಸ ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡಬೇಕು ನಾವು ರೆಸ್ಪಾನ್ಸ್ ನೋಡ್ತಿದ್ರಿ ನ ಆಡಿಯನ್ಸು ಹೇಗಿತ್ತು ಥಿಯೇಟ್ರಲ್ಲಿ ಅಂತ ಸೊ ಅದೇ ಒಂದು ಹುಮ್ಮಸ್ ಕೊಡುತ್ತೆ ನೆಕ್ಸ್ಟು ಸಿನಿಮಾ ಮಾಡೋದಕ್ಕೆ ಅದರಿಂದಾಗಿ ನಾನು ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಜನಗಳು ಆದಷ್ಟು ಕನ್ನಡ ಚಿತ್ರರಂಗನ ಬೆಳೆಸಬೇಕು ಅಂದರೆ ಬರೀ ಪೋಸ್ಟ್ ಹಾಕೋದಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಬೆಳೆಸಬೇಕು ಅಂತ ಕೇಳ್ಕೊತೀನಿ ಈ ಥರ ಪ್ರಯತ್ನಕ್ಕೆ ಜನ ಸಪೋರ್ಟ್ ಬೇಕು ಸೊ ದಯವಿಟ್ಟು ನಿಮ್ಮ ಸೋಷಲ್ ಮೀಡ್ಯಾದಲ್ಲಿ ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡಿ ಜನಕ್ಕೆ ರೀಚ್ ಆಗೋಕ್ಕೆ ಸ ಹೆಲ್ಪ್ ಮಾಡಿ ಅಂತ ಕೇಳ್ಕೊತೀನಿ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ ನೀವು ಇಂಟರ್ವೆಲ್ ಒಂದು ಥ್ರಿಲ್ಲಿಂಗ್ ಪಾಯಿಂಟ್ ಇದೆ ಅದು ಹೇಳಿದ್ರೆ ಚೆನ್ನಾಗಿರಲ್ಲ ಸಿನ್ಮಾ ಬಂದು ನೋಡಿ ಎಕ್ಸ್ಪೀರಿಯೆನ್ಸ್ ಪಡ್ಕೋಬೇಕು ಕ್ಲೈಮ್ಯಾಕ್ಸ್ ಕೂಡ ನಿಮಗೆ ಒಂದು ಬ್ಯಾಂಗ್ ಇದೆ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ ಎಲ್ರಿಗೂ ಒಳ್ಳೇದಾಗಲಿ ಥ್ಯಾಂಕ್ ಯು ಸೋ ಮಚ್ ನಮಸ್ಕಾರ ನಾನು ಅನ್ವಿಶ್ ಅಂತ ಮಾತಾಡ್ತಿರೋದು ಸಿನಿಮಾ ನೋಡಿದೆ ಇವಾಗ ತುಂಬ ಚೆನ್ನಾಗಿ ಬಂದಿದೆ ಸೆಕೆಂಡ್ ಆಫು ಸೆಕೆಂಡ್ ಆಫ್ ಅಂತೂ ಸೆಕೆಂಡ್ ಆಫ್ ಅಂತೂ ತುಂಬ ಗ್ರಿಪ್ಪಿಂಗ್ ಇದೆ ಮೇಯ್ನ್ ಕ್ರೆಡಿಟ್ಸು ವಿಜಯ್ ಆಡ್ಲಿ ಸರ್ ಕೊಡಬೇಕು ಮ್ಯೂಸಿಕ್ ಅಂತೂ ಅಲ್ಟಿಮೇಟಾಗಿ ಮಾಡಿದ್ದಾರೆ ಆಮೇಲೆ ಫಸ್ಟ್ ಟ್ರೈ ಭಾರ್ಗವ್ ಅವ್ರದ್ದು ತುಂಬ ಚೆನ್ನಾಗಿ ಮಾಡಿದ್ದಾರೆ ಮೇಡಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆಮೇಲೆ ಆಲ್ವಿನ್ ಸರ್ ಬಗ್ಗೆ ಆಲ್ವಿನ್ ಸರ್ ಡೈರೆಕ್ಷನ್ನು ಅವ್ರ ಬಗ್ಗೆ ಹೇಳೋಂಗೆ ಇಲ್ಲ ಒಂಥರ ಸ್ಟಾರ್ ಸ್ಟ್ ಇರುತ್ತೆ ಅವ್ರ ಸಿನ್ಮಾ ಎಲ್ಲ ಸಿನ್ಮಾನು ತುಂಬ ಚೆನ್ನಾಗಿ ಬಂದಿದೆ ಮೇಯ್ನ್ಲಿ ಅಣ್ಣ ಇನ್ನೊಂದು ನನ್ನ ಕಡೆಯಿಂದ ಒಂದೇ ಒಂದು ರಿಕ್ವೆಸ್ಟು ಹೊಸ ಪ್ರೊಡ್ಯೂಸರು ಫಸ್ಟ್ ಟೈಮ್ ಮಾಡಿದ್ದಾರೆ ಪ್ರೊಡ್ಯೂಸರ್ನ ದಯವಿಟ್ಟು ಉಳಿಸ್ಕೊಳ್ಳೋಣ ಎಲ್ಲರೂ ಸಿನಿಮಾಗೆ ಬನ್ನಿ ಎಲ್ಲ ಕಡೆ ಇವಾಗಿದೆ ಸಿನ್ಮಾಗೆ ಬನ್ನಿ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಥ್ಯಾಂಕ್ ಯು ನಾನು ದಾಸಪ್ಪ ಸಿನಿಮಾದ ನಿರ್ದೇಶಕ ವಿಜಯ್ ಕಿಲರ ಇವತ್ತು ಸಿನಿಮಾ ತುಂಬ ತುಂಬ ಅದ್ಭುತವಾಗಿರುವಂಥ ಸಿನಿಮಾನ ನೋಡಿದೆ ಸಖತ್ ಖುಷಿಯಾಯಿತು ಭಾರ್ಗವರಾಗಿರ್ಬೋದು ಮತ್ತು ನಾಯಕ ನಟಿ ಲಾಸ್ಟಲ್ಲಿ ಏನು ವಿಸಲ್ ಅಂತಂದರೆ ಆಲ್ಮೋಸ್ಟ್ ಎಲ್ಲರೂ ಸಿನಿಮಾಗಳಲ್ಲಿ ನೋಡ್ತಿರ್ತೀನಿ ಹೀರೋಗಳು ಯಾವ್ದಾರು ಫೈಟ್ ಮಾಡಿದ್ರೆ ವಿಸಲ್ ಹೊಡಿತಾರೆ ಬಟ್ ಹೀರೋಯಿನ್ ಫೈಟ್ ಮಾಡಿದ್ದನ್ನು ವಿಸಲ್ ಹೊಡಿದು ಫಸ್ಟ್ ಟೈಮ್ ನೋಡಿದ್ದು ಸಖತ್ ಖುಷಿ ಆಯಿತು ಇಡೀ ಟೀಮ್ಗೆ ಆಲ್ ಬೆಸ್ಟ್ ಮತ್ತು ಆಲ್ವಿನ್ ಡೈರೆಕ್ಟ್ರು ಕೂಡ ಸಖತ್ತಾಗಿ ಮಾಡಿದ್ದಾರೆ ಮೇಕಿಂಗ್ ಮೈಂಡ್ ಬ್ಲೋಯಿಂಗ್ ನಮ್ಮ ಲೋಕಲ್ ಏರಿಯಾಗಳು ತೋರಿಸಿದ್ದಾರೆ ಸಖತ್ತಾಗಿ ತೋರಿಸಿದ್ದಾರೆ ಫಾರಿನ್ ಥರ ತೋರಿಸಿದ್ದಾರೆ ಸಖತ್ ಖುಷಿ ಆಯಿತು ಆಮೇಲೆ ಜೊತೆಗೆ ಮ್ಯೂಸಿಕ್ ಬ್ಯಾಗ್ರೌಂಡ್ಸ್ಕೋರಂತೂ ಎದೆ ಜಲ್ ಅನ್ನೋ ಥರ ಇದೆ ನಿಜವಾಗ್ಲೂ ಹೇಳ್ತೀನಿ ಕನ್ನಡ ಸಿನಿಮಾಗಳನ್ನ ದಯವಿಟ್ಟು ಎಲ್ಲರೂ ಕೂಡ ಥಿಯೇಟ್ರಿಗೆ ಬಂದು ನೋಡಿ ಜೊತೆಗೆ ಹೇಳ್ಬೇಕು ಅಂತಂದರೆ ಈ ಥರ ಸಿನಿಮಾ ಥೇಟ್ರ್ಗಳಿದ್ದಾಗಲೇ ನೀವು ಅನುಭವಿಸಿದ್ರೆ ಆ ಫೀಲ್ ಗೊತ್ತಾಗೋದು ಮ್ಯೂಸಿಕ್ ಫೀಲ್ ಆಗಿರ್ಬೋದು ಮತ್ತು ಸಿನಿಮಾ ಕ್ವಾಲಿಟಿ ಕಂಟೆಂಟು ಮತ್ತು ಅದರಲ್ಲಿ ಏನಿದೆ ವ್ಯಾಲ್ಯೂಸ್ ಅಂತ ಗೊತ್ತಾಗುತ್ತೆ ನಾವು ಯಾವುದೋ ಓ ಟಿ ಟಿಲೋ ಮೊಬೈಲಲ್ಲೋ ನಿಲ್ಲೋ ಕೂತ್ಕೊಂಡು ನೋಡಿದ್ರೆ ಆ ಫೀಲೇ ಗೊತ್ತಾಗಲ್ಲ ಸೀರಿಯಸ್ಲಿ ಎದೆ ಜಲ್ ಅನ್ನುವಂಥ ಸಿನ್ಮಾ ಶಿವಮ್ ದಯವಿಟ್ಟು ಸಿನ್ಮಾ ನೋಡಿ ಎಲ್ರಿಗೂ ಹಾಲ್ದ ವೆಸ್ಟ್ ಇಂಗೆ ಜಯ ಆಂಜನೇಯ ಹೇಳೋದಕ್ಕೆ ಚಂದ್ರಶೇಖರ್ ಅಂತ ಹೇಳಿ ಆ್ಯಕ್ಟರು ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಪರ್ಸ್ನಲ್ಲಿ ನನಗೆ ಸೆಕೆಂಡ್ ಹಾಫು ತುಂಬ ಇಷ್ಟ ಆಯಿತು ಒಂದು ಒಳ್ಳೆಯ ಪ್ರಯತ್ನ ಮಾಡಿದ್ದಾರೆ ನಿರ್ಮಾಪಕರು ಮತ್ತು ನಾಯಕ ನಟರು ಆ್ಯಂಡ್ ಸ್ಪೆಷಲ್ಲಾಗಿ ನಾವು ಕ್ರೆಡಿಟ್ ಪರ್ಸ್ನಲಿ ನಾನು ವಿರಾನಿಕ ಕೊಡೋಕೆ ಇಷ್ಟಪಡ್ತೀನಿ ಯಾಕಂದರೆ ಅವರಿಗೆ ಸಿಕ್ಕಿರುವಂತಹ ಪಾತ್ರ ಸಾಮಾನ್ಯವಾಗಿ ಒಂದು ಎಸ್ಟಾಬ್ಲಿಷ್ಡ್ ಆಗಿರುವಂಥ ಒಂದು ಹೀರೋಯಿನ್ಸ್ಗಳಿಗೆ ಸಿಗುತ್ತೆ ಸೊ ಶಿ ಈಸ್ ಲಕ್ಕಿ ಒಳ್ಳೆಯ ಪಾತ್ರ ಸಿಕ್ಕಿದೆ ಆ್ಯಕ್ಷನ್ ಆ್ಯಕ್ಷನ್ ಸೀಕ್ವೆನ್ಸ್ಗಳು ಹೀರೋಯಿನ್ಸ್ಗಳು ಸಿಗೋದು ಕಷ್ಟ ಅದು ಸಿಕ್ಕಿದೆ ಆ್ಯಂಡ್ ಇಬ್ರು ಚೆನ್ನಾಗಿ ಮಾಡಿದ್ದಾರೆ ಸೆಕೆಂಡ್ ಹಾಫಲ್ಲಿ ಇಬ್ಬರದು ಮಾತ್ರ ಸಖತ್ತಾಗಿದೆ ಪರ್ಸನಲಿ ನನಗೆ ಇಷ್ಟ ಆಯಿತು ಆ್ಯಂಡ್ ಇಬ್ರಿಗೂ ನಾನು ಆಲ್ ದ ಬೆಸ್ಟ್ ಹೇಳಕ್ಕೆ ಇಷ್ಟಪಡ್ತೀನಿ ಇನ್ನೂ ಇವರು ಹಾಕಿರುವಂತಹ ದುಡ್ಡು ವಾಪಸ್ ಮುಂದಿನ ದಿನಗಳಲ್ಲೂ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಲಿ ಅಂತ ಈ ಮೂಲಕ ನಾನು ಇಬ್ಬರಿಗೂ ವಿಶ್ವಾಸ ತಿಳಿಸ್ತೀನಿ ಥ್ಯಾಂಕ್ ಯು ಸರ್ ಥ್ಯಾಂಕ್ಸ್ ಯು ಥ್ಯಾಂಕ್ ಯು ತುಂಬ ದಿನ ಆದಮೇಲೆ ನಾನು ಕನ್ನಡ ಸಿನಿಮಾ ತುಂಬ ದಿನ ಆದಮೇಲೆ ನಾನು ಈ ಕನ್ನಡ ಸಿನಿಮಾ ನೋಡ್ತಾ ಇರೋದು ನಾವು ಸ್ಕೂಲಲ್ಲಿ ನೋಡಿದ ಲವ್ ಸ್ಟೋರಿ ಅಂಬಾರಿ ಆ ಥರ ಎಲ್ಲ ತುಂಬ ಇಮೋಷ್ನಲ್ ಆಗಿ ಅಷ್ಟೇ ಇಂಟೆನ್ಸಿಟಿಯಿಂದ ಇತ್ತು ಈ ಲವ್ ಸ್ಟೋರಿ ಎಲ್ಲ ಇಷ್ಟ ಆಯಿತು ಮ್ಯೂಸಿಕ್ ಮ್ಯೂಸಿಕ್ ತುಂಬ ಫ್ರೆಶ್ ಅನ್ನಿಸ್ತು ಎಲ್ಲ ಇವಾಗ ಬರ್ತಿರೋ ಮ್ಯೂಸಿಕ್ ತುಂಬ ರಿಪಿಟೇಟಿವ್ ಆಗಿತ್ತು ಆ್ಯಂಡ್ ಇವರು ಫಸ್ಟ್ ಟೈಮರ್ ಅಂತ ಅನಿಸೋದೇ ಇಲ್ಲ ಚೆನ್ನಾಗಿ ಮಾಡಿದ್ದಾರೆ ಒಳ್ಳೆ ಟೀಮ್ ಅಂಡ್ ಅವರು ಕ್ಯಾಮ್ರಾಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಷನ್ ಚೆನ್ನಾಗಿದೆ ಎಲ್ಲ ಚೆನ್ನಾಗಿದೆ ಅಂತ ತುಂಬಾ ಇಷ್ಟ ಆಯಿತು ಆ್ಯಂಡ್ ಐ ವಿಲ್ ಶಾರ್ಲಿ ರೆಕಮೆಂಡ್ ಟು ಮೈ ಫ್ರೆಂಡ್ಸ್ ಎಲ್ಲರೂ ನೋಡಿ ಕನ್ನಡ ಸಿನಿಮಾ ಬೆಳೆಸಿ ಸಪೋರ್ಟ್ ಮಾಡಿ ವಾಚಿಂಗ್ ನಿಮ್ಮ ಟೈಮ್ ಕೊಟ್ಟು ದುಡ್ಡು ಕೊಟ್ಟು ನೋಡ್ತಾ ಇದ್ದೀರಾ ಅಂದರೆ ಬರ್ತ್ ಇದೆ ಎಲ್ಲರೂ ನೋಡಿ ಯು ಸರ್ ಸಿನಿಮಾ ನೋಡಿದೆ ತುಂಬ ಚೆನ್ನಾಗಿದೆ ಜೋರಾಗಿ ಹೇಳ್ಬೇಕಾ ಸಿನಿಮಾ ನೋಡಿದೆ ತುಂಬ ಚೆನ್ನಾಗಿದೆ ನಮ್ಮ ವೈರಾಣಿಕವರು ತುಪ್ ಸೂಪರಾಗಿ ಮಾಡಿದ್ದಾರೆ ಮತ್ತು ನಮ್ಮ ಸರ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ ಒಳ್ಳೆ ಮೆಸೇಜ್ ಇದೆ ದಯವಿಟ್ಟು ಎಲ್ಲ ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಬೋದು ಥ್ಯಾಂಕ್ ಯು ಸೊ ಮಚ್ ನಮಸ್ಕಾರ ನಾನು ಈಶ್ವರ್ ಬೋಲಂಕಿ ಅಂತ ಅರ್ಜುನ ಸನ್ಯಾಸಿ ಮೂವಿ ಡೈರೆಕ್ಷನ್ ಮಾಡಿದ್ದೆ ಭಾರ್ಗವ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಆಮೇಲೆ ವಿರಾಣಿಕಾ ಶೆಟ್ಟಿಯವರು ಆಮೇಲೆ ನಮ್ಮ ಕೃಷ್ಣ ಸಾರು ಅಲ್ವೀನ್ ಅವರು ಎವ್ರಿ ಎವ್ರಿ ಒನ್ ಎಲ್ಲರೂ ಕೂಡ ಅವ್ರವ್ರ ಕೆಲಸ ಅವರು ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಒಳ್ಳೆ ಸಿನಿಮಾ ಓಂ ಶಿವಮ್ ಎಲ್ಲರೂ ನೋಡಿ ಎಲ್ಲರಿಗೂ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಆ್ಯಕ್ಚುಲಿ ಈ ಮೂವಿಯಲ್ಲಿ ಬಾರ್ಗರ್ ಕೂಡ ಆ್ಯಕ್ಚುಲಿ ಫಸ್ಟ್ ಟೈಮ್ ಮಾಡಿದ್ರು ಅವ್ರು ತುಂಬ ಚೆನ್ನ ಅನಿಸಿದೆ ನೋಡೋದಕ್ಕೆ ಈಗ ಅವ್ರು ನೆಕ್ಸ್ಟ್ ಮೂವಿ ಕೂಡ ಮಾಡ್ತಾ ನಾನು ಎಡಿಟರ್ ಆ್ಯಕ್ಚುಲಿ ಚೆನ್ನಾಗಿ ಮಾಡಿದ್ರು ಸರ್ ಖುಷಿ ಇದೆ ಆ್ಯಕ್ಚುಲಿ ಚೆನ್ನಾಗಿ ಮಾಡಿದ್ರು ತ್ಯಾಂಕ್ ಯು ಸರ್ ತ್ಯಾಂಕ್ ಯು ಥ್ಯಾಂಕ್ ಯು ನಮಸ್ಕಾರ ಎಲ್ಲರಿಗೂ ನನ್ನ ಹೆಸರು ರಾಮ ಅಂತ ನಿಮ್ಮೂರು ಚಿತ್ರದ ನಾಯಕ ನಟ ಆಮೇಲೆ ಮೈ ಫ್ರೆಂಡ್ ಭಾರ್ಗವ್ ಇದರಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ ಫೈಟ್ ಅಷ್ಟೇ ತುಂಬ ಥ್ಯಾಂಕ್ಸ್ ಡೈರೆಕ್ಟ್ರು ಮತ್ತು ನಮ್ಮ ನಿರ್ಮಾಪಕರು ಕೃಷ್ಣ ಸಾರು ಮತ್ತು ಅರವಿಂದ್ ಸಾರು ತುಂಬ ಕಷ್ಟಪಟ್ಟು ಏನು ಕೊರತೆ ಇಲ್ದಂಗೆ ಸಿನಿಮಾ ಮಾಡಿದ್ದಾರೆ ಇದರಲ್ಲಿ ಪ್ರೀತಿ ಇದೆ ಆಮೇಲೆ ಡ್ರಗ್ಸ್ ಮಾಫಿಯಾ ಬಗ್ಗೆ ಇದೆ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಇದೆ ಸೊ ಇಬ್ಬರು ಕೂಡ ಲಾಸ್ಟಲ್ಲಿ ಮೇಡಮ್ ಅಂತೂ ತುಂಬ ಐ ಮೀನ್ ರೋಚ್ ಕೈದ್ಬಿಟ್ಟಿದ್ದಾರೆ ಅಂದರೆ ಆ ಚೆನ್ನಾಗಿ ಮಾಡಿದ್ದಾರೆ ವಿಶೇಷ ಎಲ್ಲ ಕೇಳಿದೆ ಐ ಆ್ಯಂಡ್ ಭಾರ್ಗವ್ ಫಸ್ಟ್ ಆಫ್ ಆಲ್ ಇವರು ತುಂಬನೇ ಶ್ರಮ ಹಾಕಿದ್ರು ನೋಡಿದೆ ನಾವು ಸೆಟ್ಟಲ್ಲಿ ನೋಡ್ತಾ ಇದ್ವಿ ದ ಬೆಸ್ಟ್ ಬ್ರೋ ತುಂಬ ಚೆನ್ನಾಗಿ ಮಾಡಿದ್ದೀರಿ ಆಮೇಲೆ ಇದ್ರ ಮೇಲೆ ನಿಮ್ಗಳು ಬಿಟ್ಟಿದ್ದು ಸಿನಿಮಾನ ಮೌತ್ ಮೌತ್ ಟಾಕ್ ಆದ್ರೆ ಒಂದು ಹೊಸಬರಿಗೆ ಒಂದು ಏನೋ ಒಂದು ಒಂದು ಛಲ ಬರುತ್ತೆ ಹಠ ಬರುತ್ತೆ ಆಮೇಲೆ ನೆಕ್ಸ್ಟ್ ಸಿನಿಮಾ ಮಾಡೋಕ್ಕೂ ಒಂದು ಧೈರ್ಯ ಬರುತ್ತೆ ದಯವಿಟ್ಟು ನೀವೆಲ್ಲ ಮುಟ್ಟಿಸಿ ಅಂತ ಕೇಳ್ತೀನಿ ಸಿನಿಮಾ ಒಳ್ಳೇದಾಗಲಿ ಇನ್ನೂ ಸ್ವಲ್ಪ ಚೆನ್ನಾಗಾಗಲಿ ರಿವ್ಯೂ ಚೆನ್ನಾಗಿ ಬರ್ರಿ ಅಂತ ಕೇಳ್ತೀನಿ ಥ್ಯಾಂಕ್ ಯು ಸೊ ಮಚ್ ಆಲ್ ದ ಬೆಸ್ಟ್ ಒಳ್ಳೇದಾಗಲಿ ನಿಮ್ಮ ನಾನು ನಿಮ್ಮ ಯುವ ಮಾತಾಡೋದು ಈ ಸಿನಿಮಾ ಓಮ್ ಶಿವಮ್ ತುಂಬ ಅದ್ಭುತವಾಗಿ ಬಂದಿದೆ ನಮ್ಮ ಹೀರೋ ಅವರು ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಹಾಗೆ ಹೀರೋಯಿನ್ ಮೇಡಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಪ್ರೊಡ್ಯೂಸರ್ ಅದ್ಭುತವಾಗಿ ಬಂಡ್ ಬಂಡವಾಳ ನೀಡಿದ್ದಾರೆ ಹಾಗೆ ನಮ್ಮ ಕ್ಯಾಮ್ರಾಮನ್ ವರ್ಕ್ ವೀರೇಶ್ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು ಎಲ್ವಿನ್ ಡೈರೆಕ್ಟರ್ ಅವರು ತುಂಬ ಅದ್ಭುತವಾಗಿ ನಿರ್ದೇಶನ ಮಾಡಿದ್ದಾರೆ ಈ ಸಿನಿಮಾನ ಕನ್ನಡ ಸಿನಿಮಾ ಚಿತ್ರಗಳನ್ನು ನೋಡಿ ಎಂಜಾಯ್ ಮಾಡಿ ಗೆಲ್ಲಿಸಿ ಅಂತ ನಾನು ಕೇಳ್ಕೊತೀನಿ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ನಾನು ಜೋರಾಗಿ ಮಾಡಿ ಎಲ್ರಿಗೂ ನಮಸ್ಕಾರ ನಾನು ಈ ಸಂಜೀವ್ ಸಂಜೀವು ಐದಾರು ಸಿನಿಮಾ ಡೈರೆಕ್ಷನ್ ಮಾಡಿದ್ದೀನಿ ಇವಾಗ ಸಿನಿಮಾ ನೋಡಿದೆ ತುಂಬ ಆಯಿತು ಈರೋ ಭಾರ್ಗವ್ರದ್ದು ಪರ್ಫಾರ್ಮೆನ್ಸ್ ಚೆನ್ನಾಗಿ ಅನ್ನಿಸ್ತು ಆಮೇಲೆ ಪ್ರೊಡ್ಯೂಸರ್ ಕೃಷ್ಣ ಸರು ಆಮೇಲೆ ಫಸ್ಟು ಹೇಳಬೇಕಂದ್ರೆ ಡೈರೆಕ್ಟರು ಅಲ್ವಿಂದ್ ಸರ್ ತುಂಬ ಚೆನ್ನಾಗಿ ಪ್ರಯತ್ನ ಪಟ್ಟಿದ್ದಾರೆ ಕೆಲಸ ಮಾಡಿದ್ದಾರೆ ಇಬ್ಬರು ಹೊಸಬ್ರು ಆರ್ಟಿಸ್ಟ್ ಇದ್ರು ಅವ್ರ ಹತ್ರ ಕೆಲಸನೂ ತಗ್ಸಿದ್ದಾರೆ ಇನ್ನೂ ಒಂದು ಏನು ಹೇಳ್ಬೇಕಂದ್ರೆ ನನಗೂ ತುಂಬ ಇಷ್ಟ ಆಗಿರೋದು ಕ್ಲೈಮ್ಯಾಕ್ಸು ಹೀರೋನೋರು ರೋಪ್ ಹಾಕಿ ಅವ್ರನ್ನ ಎಳೆಯೋದು ತುಂಬ ಚೆನ್ನಾಗಿರುತ್ತೆ ಆಮೇಲೆ ಸಾಂಗ್ಸು ಮ್ಯೂಸಿಕ್ ಡೈರೆಕ್ಟ್ರವ್ರದ್ದು ಸೂಪರ್ ಸಾಂಗ್ಸು ಮೂವಿ ತುಂಬ ಚೆನ್ನಾಗಿದೆ ಜನರು ಪ್ಲೀಸ್ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸೊ ಸರ್ ಇವತ್ತು ಎಕ್ಸ್ಪೀರಿಯೆನ್ಸ್ ತುಂಬ ಚೆನ್ನಾಗಿತ್ತು ಒಂದು ಕ್ರೌಡ್ ಆಗಲಿ ಆಮೇಲೆ ಒಂದು ವಿಜಯಲ್ಸ್ ಆ್ಯಂಡ್ ಥಿಯೇಟ್ರಿಂದ ಆಚೆ ಬಂದ ನಮ್ಮ ಸಿಕ್ಕಿಂತ ರೆಸ್ಪಾನ್ಸ್ ಇಂಟ್ರವಲಲ್ಲೇ ಒಂದು ಒಳ್ಳೆ ರೆಸ್ಪಾನ್ಸ್ ಇತ್ತು ತುಂಬ ಖುಷಿ ಇದೆ ಒಂದು ಹೊಸ ಪ್ರಯತ್ನ ಒಂದು ತುಂಬ ಕಷ್ಟ ಬಿದ್ದು ಸಿನ್ಮಾ ಮಾಡಿದ್ವಿ ಇಷ್ಟಪಟ್ಟು ಸಿನಿಮಾ ಮಾಡಿದೆ ಅದು ಇವತ್ತೆಲ್ಲ ಚೆನ್ನಾಗಿ ಜನ ಮೆಚ್ಚಿದ್ದಾರೆ ನಿಮಗೆ ಸಿನ್ಮಾ ಇಷ್ಟ ಆಗಿದೆ ನೀವು ಹೋಗಿ ಒಂದು ನಾಲ್ಕು ಜನಕ್ಕೆ ಕೇಳಿ ಕನ್ನಡ ಸಿನಿಮಾನ ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊಡ್ತೀನಿ ಥ್ಯಾಂಕ್ ಯು ಮತ

ಹಾಯ್ ನಾನು ವಿರಾನಿಕಾ ಶೆಟ್ಟಿ ಓಂ ಶಿವಮ್ ಚಿತ್ರದಲ್ಲಿ ಅಂಜಲಿ ಅನ್ನೋ ಕ್ಯಾರೆಕ್ಟರ್ ಮಾಡಿದ್ದೀನಿ ಅಂಜಲಿ ಅನ್ನೋ ಕ್ಯಾರೆಕ್ಟರಿಗೆ ಇಷ್ಟೊಂದು ಪ್ರೀತಿ ಕೊಟ್ಟಿದ್ದಕ್ಕೆ ತುಂಬ ಥ್ಯಾಂಕ್ಸ್ ಮೊದಲಿಗೆ ನನ್ನ ಟೀಮ್ ನನ್ನ ಡೈರೆಕ್ಟ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಅಲ್ವಿನ್ ಸರ್ ಆ್ಯಂಡ್ ನನ್ನ ಪ್ರೊಡ್ಯೂಸರು ಈ ಮೂವಿನ ಇಲ್ಲಿ ತನಕ ತನ್ನ ನಿಲ್ಲಿಸಿರೋದಕ್ಕೆ ಥ್ಯಾಂಕ್ ಯು ಸೋ ಮಚ್ ಸರ್ ಕೃಷ್ಣ ಸರ್ ಆ್ಯಂಡ್ ನನ್ನ ಕೋ ಆ್ಯಕ್ಟರು ಭಾರ್ಗವ್ ಸರ್ ನನಗೆ ತುಂಬ ಸಪೋರ್ಟಿವ್ ಆಗಿ ನಿಂತರು ಆ್ಯಂಡ್ ಥ್ಯಾಂಕ್ ಯು ಸೊ ಮಚ್ ಎಲ್ಲ ಮೀಡಿಯಾದವರಿಗೆ ಪ್ಲೀಸ್ ಎಲ್ಲರಿಗೂ ಹೇಳಿ ನಿಮಗೆ ನನಗೆ ಅನ್ಸುತ್ತೆ ನಿಮಗೆ ಚಿತ್ರ ಇಷ್ಟ ಆಗಿದೆ ಹೇಳಿ ಪ್ಲೀಸ್ ಎಲ್ಲರಿಗೂ ತಲುಪಿಸಿ ಇದನ್ನು ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲರೂ ತಲುಪಿಸ್ಬಿಟ್ಟು ಎಲ್ಲರೂ ಕೂಡ ನಮ್ಮ ಚಿತ್ರ ಬಂದು ಈ ಮೂವಿನ ಬೆಳೆಸ್ಬೇಕು ಅಂತ ಕೇಳ್ತೀನಿ ಯಾಕಂದ್ರೆ ನಾವಿಬ್ರು ಕೂಡ ಹೊಸೊಬ್ರು ನಮ್ಮಿಬ್ರು ಹೊಸೊಬ್ಬರು ಕನಸುಗಳಿಗೆ ಪೂರಕವಾಗಿ ನಿಂತ್ಕೋಬೇಕಾದವ್ರು ನೀವೇ ಪ್ಲೀಸ್ ಇದನ್ನ ಎಲ್ಲರಿಗೂ ಕೂಡ ತಿಳಿಸಿ ಎಲ್ಲರಿಗೂ ಕೂಡ ಚಿತ್ರಮಂದಿರದಲ್ಲಿ ನಮ್ಮ ಚಿತ್ರನ ನೋಡೋದಿಕ್ಕೆ ಹೇಳಿ ಥ್ಯಾಂಕ್ ಯು ಸೋ ಮಚ್ ಎಲ್ಲರೂ ನಮಸ್ಕಾರ ನಾನು ಈ ಹಾಡ್ಗಳು ಬಿಟ್ಟಾಗ ಅವತ್ತು ಒಳ್ಳೆ ರೆಸ್ಪಾನ್ಸ್ ಬಂತು ಅವತ್ತಿಂದ ನನಗೆ ಒಳ್ಳೆ ಚೆನ್ನಾಗಿ ಒಳ್ಳೆಯ ರೆಸ್ಪಾನ್ಸ್ ಬಂತು ಎಲ್ಲ ಕಡೆನೂ ತುಂಬ ರೆಸ್ಪಾನ್ಸ್ ಇದೆ ಮತ್ತು ಸಿನಿಮಾ ನೋಡಿದ್ರಲ್ಲ ಪ್ರತಿಯೊಬ್ಬರೂ ಎಷ್ಟೋ ಜನ ಅಂದರೆ ನನ್ನ ನಂಬರ್ ಇಲ್ಲ ಆ ನಂಬರ್ ತೊಗೊಂಡು ಕೂಡ ಫೋನ್ ಮಾಡಿದೆ ತುಂಬ ಚೆನ್ನಾಗಿದೆ ಸರ್ ಅಂತ ಆದರೆ ನನಗೆ ಸಮಸ್ಯೆ ಬಂದಾಗಿದ್ದು ಥೇಟ್ರ್ಗಳಲ್ಲಿ ನನಗೆ ಜಾಸ್ತಿ ಥೇಟ್ರುಗಳು ಸಿಕ್ಕಿಲ್ಲ ನಾನು ಕೇಳ್ಕೊಳ್ಳೋದಿಷ್ಟೇ ಹೊಸಬರು ನಾವಾದ್ರೂ ನಾನೇ ಅಲ್ಲ ಯಾವುದೇ ಡೈರೆಕ್ಷನ್ ಮಾಡಿದಾಗ ಆದರೆ ಯಾರೋ ಪ್ರೊಡ್ಯೂಸರ್ ಇರಲಿ ದಯವಿಟ್ಟು ಅವ್ರಿಗೆ ಫಸ್ಟು ಫಸ್ಟ್ ಟ್ರಿಫಿಯನ್ಸ್ ಕೊಡಿ ಹೆಂಗ್ ಬರ್ಬೋದು ಇವತ್ತು ಎಲ್ಲ ಸಿನ್ಮಾ ನೋಡಿದ್ದೀರಾ ಆ ಸಿನಿಮಾ ಆ ವಿಸಿಲು ಅದು ಇವತ್ತೇ ಅಲ್ಲ ಸರ್ ನಾವು ಎಲ್ಲೆಲ್ಲಿ ವಿಸಿಟ್ ಮಾಡಿದ್ದೀವೋ ಒಂದು ಥೇಟ್ರಲ್ಲೂ ಇದೇ ಥರ ಸದ್ದಿದೆ ಆ ಸದ್ದು ಎಲ್ಲರಿಗೂ ಕೇಳಿಸ್ಬೇಕಂದ್ರೆ ಇನ್ನ ನನಗೆ ಗೊತ್ತಿರೋ ಹಾಗೆ ನಮ್ಮ ಥೇಟ್ರ್ಗಳಲ್ಲಿ ಸಪೋರ್ಟ್ ಮಾಡ್ತಾ ಇಲ್ಲ ಯಾರನ್ನು ಸರಿಯಾಗಿ ನಮಗೆ ನನಗೆ ತುಂಬ ಥೇಟ್ರ್ ಕಮ್ಮಿ ಕೊಟ್ಟಿದ್ದಾರೆ ಆ ಥೇಟ್ ನಾವು ಥೇಟ್ರ್ಗಳು ತಗೊಳ್ಳೋಕೆ ರೆಡಿ ಇದ್ರೂ ನನಗೆ ಥೇಟ್ರ್ಗಳು ಸಿಕ್ಕಿಲ್ಲ ಅದೊಂದು ನೋವಿದೆ ಯಾಕೆಂದರೆ ಇರೋ ಥಿಯೇಟ್ರಲ್ಲಿ ಚೆನ್ನಾಗಿ ಓಡ್ತಾಯಿದೆ ಅದನ್ನು ಎಕ್ಸ್ಟೆಂಡ್ ಕೂಡ ಮಾಡೋಕ್ಕಾಗ್ತಿಲ್ಲ ಯಾಕೆ ನಾನು ಕೊಟ್ಟಿರಲ್ಲ ಔಟ್ಸೈಡ್ಗಳು ಜಾಸ್ತಿ ಕೊಟ್ಟಿದ್ದಾರೆ ಇಲ್ಲಿ ಕೊಟ್ಟಿರೋದು ಪೀಕ್ ಟೈಮಲ್ಲಿ ಒಂದು ಕೂಡ ಒಂದು ಶೋ ಕೊಟ್ಟಿಲ್ಲ ಎಲ್ಲ ಕೆಲಸಕ್ಕೆ ಹೋಗೋರು ಎಲ್ಲ ಫೋನ್ ಮಾಡಿ ಕೇಳ್ತಾರೆ ನನಗೊಂದು ಪೀಕ್ ಟೈಮಲ್ಲಿ ಒಂದು ಶೋ ಇಲ್ವಲ್ಲ ಸರ್ ನಾನು ನೋಡಕ್ಕೆ ಇಲ್ಲ ಅಂತ ಹಬ್ಬಕ್ಕೆ ಎಷ್ಟು ಜನ ಅಂತ ಜನ ರಜಾ ಹಾಕ್ಬಿಟ್ಟು ಅವ್ರದ್ದು ಬಿಸ್ನೆಸ್ಗೆ ಕೆಲಸ ಅಂದೇ ಇರುತ್ತೆ ಯಾರೂ ರಜಾ ಆಗ್ಬಿಟ್ಟು ನೋಡಲ್ಲ ಹೊಸಬ್ರಿಗೆ ಅವರು ಮುಂದೆ ಬರಬೇಕು ಸಿಮಾ ಯಾಕಂದರೆ ಯಾವುದೇ ಹೊಸ ಸಿನಿಮಾ ಆಗಲಿ ಅವರು ಕತೆ ನೋಡಿ ಚೆನ್ನಾಗಿದ್ದರೆ ಜನ ಬಂದು ನೋಡ್ತಾರೆ ಆ ಟೈಮ್ಗೆ ಕೊಡಬೇಕು ಅವ್ರಿಗೆ ಪೀಕ್ ಟೈಮ್ಗೆ ಏನು ಕೊಡ್ತಾರೆ ಕೊಡಬೇಕು ಈಗ ಹಳೆ ಹೀರೋಗಳು ಯಾರಾರೂ ಆಗಿರ್ಬೋದು ಅವರು ಯಾವ ಟೈಮಲ್ಲಿ ಹಾಕಿದ್ರು ಜನ ಅವ್ರಿಗೆ ಅಭಿಮಾನಿಗಳು ಇದ್ದೇ ಇರ್ತಾರೆ ಹೋಗಿ ಹೋಗ್ತಾರೆ ಹೊಸೊಬ್ಬರಿಗೆ ಅಭಿಮಾನಿ ಬೇಕು ಅಂದರೆ ಪೀಕ್ ಟೈಮಲ್ಲಿ ಸಿನಿಮಾ ಕೊಡಬೇಕು ದಯವಿಟ್ಟು ಮುಂದಿನ ದಿನದಲ್ಲಿ ಯಾರೇ ಆಗಿರಲಿ ನಮ್ಮ ಇಂಡಸ್ಟ್ರೀಲಿ ಎಲ್ಲರಿಗೂ ಸಪೋರ್ಟ್ ಮಾಡಿ ಆ ಟೈಮಲ್ಲಿ ಅವ್ರು ಕೊಡಿ ಸಿನಿಮಾ ಚೆನ್ನಾಗಿ ಬಂದಿರೋದು ಏಕೆಂದರೆ ಎಷ್ಟೋ ಜನಕ್ಕೆ ಇವಾಗ ಆಗಲಿ ಇವಾಗ ಒಂದು ಕನಸು ಕಟ್ಕೊಂಡು ಸಿನಿಮಾ ಮಾಡ್ತಾರೆ ಸರ್ ಆ ಸಿನಿಮಾದಲ್ಲಿ ಅವರು ಸಿನಿಮಾ ಎಲ್ಲ ಚೆನ್ನಾಗಿ ಬಂದಮೇಲೆ ಆ ಟೈಮಲ್ಲಿ ಅಂದರೆ ಆ ಟೈಮು ಪೀಕ್ ಟೈಮಲ್ಲಿ ಇಲ್ಲ ಅಂದಮೇಲೆ ಅವ್ರಿಗೂ ಒಂಥರ ನೋವು ಇರುತ್ತೆ ಎಲ್ಲರಿಗೂ ಈ ನೋವು ಎಲ್ಲರಿಗೂ ಇದೇ ಇರುತ್ತೆ ಯಾಕೆಂದರೆ ಎಲ್ಲ ಸಾರು ಶಿವಮೊಗ್ಗದಲ್ಲಿ ಹೌಸ್ಫುಲ್ ಆಗಿದೆ ಚನ್ನಪಟ್ಟಣಸ್ಫುಲ್ ಆಗಿದೆ ಮಂಡ್ಯ ಹೌಸ್ಫುಲ್ ಆಗಿದೆ ಈ ಥರ ಮೈಸೂರು ಒಂದು ಶೋ ಹೌಸ್ಫುಲ್ ಆಗಿದೆ ಏನಂದರೆ ಪೀಕ್ ಟೈಮಲ್ಲಿ ಒಂದು ಟೈಮ್ ಈ ಥರ ಆಗಿದೆ ಇದೇ ನಮಗೆ ಒಳ್ಳೆ ಟೈಮ್ ಅಂದರೆ ನನಗೆ ಒಂದು ನಾಲ್ಕು ಗಂಟೆ ಮೂರುವರೆ ಈ ಥರ ಈವ್ನಿಂಗ್ ಶೋಗಳು ಕೊಟ್ಟಿದ್ರೆ ಖಂಡಿತ ನಮ್ಮ ಸಿನಿಮಾ ಇನ್ನೂ ಚೆನ್ನಾಗಿ ಹೋಗ್ತಾ ಇತ್ತು ನನಗೆ ಮೊದಲೇನು ಮೀಡಿಯಾದವ್ರು ತುಂಬ ಸಪೋರ್ಟ್ ಮಾಡಿದ್ರು ಸ್ಟಾರ್ಟಿಂಗ್ ಡೇ ಇಂದೂ ಇವತ್ತು ತನಕ ಸಪೋರ್ಟ್ ಮಾಡ್ತಾರೆ ಯಾಕೆ ಅಂದರೆ ನನ್ನೊಂದು ಟ್ರೈಲರು ಒಂದು ಸಾಂಗು ನೋಡಿ ಅವರು ಇಷ್ಟ ಬಿದ್ದು ಎಷ್ಟೋ ಜನ ಹೊರಗಡೆಯವರು ಕೂಡ ನಾನು ಸೋಷಿಯಲ್ ಮೀಡಿಯಾಲಲ್ಲಿ ಹಾಕಿ ಅವರೇ ಬೂಸ್ಟ್ ಮಾಡ್ತಾ ಇದ್ದಾರೆ ಎಷ್ಟೋ ಜನ ಕೆಲವರು ತುಂಬ ದುಡ್ಡು ಖರ್ಚು ಮಾಡಿ ಮಾಡ್ತಾರೆ ಕೆಲವರು ನಮಗೇನಾಗಿದೆ ಅವರೇ ಸಪೋರ್ಟ್ ಮಾಡ್ತಾ ಇದ್ದಾರೆ ಜನಗಳೇ ಸಪೋರ್ಟ್ ಮಾಡ್ತಾ ಇದ್ದಾರೆ ಆ ಜನಗಳು ಸಪೋರ್ಟ್ ಮಾಡಿನೂ ನನಗೇನಾದ್ರೂ ಇಲ್ಲ ಎಲ್ಲೂ ಈ ಥರ ಸಮಸ್ಯೆ ಆಗಿದೆ ದಯವಿಟ್ಟು ಇರೋ ಥೇಟ್ರಲ್ಲೇ ಎಲ್ಲರೂ ಬಂದು ಸಿನಿಮಾ ನೋಡಿ ಸಹಕಾರ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ಎಲ್ಲರಿಗೂ ನಮಸ್ತೆ ಸರ್ ಪ್ರತಿಯೊಬ್ಬ ಡೈರೆಕ್ಟ್ರದ್ದು ಒಂದು ಸಿನಿಮಾ ರಿಲೀಸ್ ಆದಮೇಲೆ ಇನ್ನೊಂದು ಸಿನಿಮಾ ಸ್ಟಾರ್ಟ್ ಮಾಡಬೇಕಾದ್ರೆ ಸ್ಕ್ರಾಚಿನ ಮತ್ತೆ ಬರಬೇಕು ಅದು ಇಟ್ಟಾಗಲಿ ಫ್ಲಾ ಆಗಲಿ ಈಗ ನಮ್ಗೆ ಗೊತ್ತಾಗ್ತಿಲ್ಲ ನಮಗೇನೆ ಸಿನಿಮಾ ಕಷ್ಟಪಟ್ಟು ಪ್ರೀತಿನ ಮಾಡಿದ್ವಿ ನಿರ್ಮಾಪಕರು ಬಂಡವಾಳ ಹಾಕಿದ್ದಾರೆ ಹೀರೋ ಹೀರೋಯಿನ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಮ್ಯೂಸಿಕ್ ಡೈರೆಕ್ಟರ್ ವಿಜಯ್ ಆಡ್ಲಿ ಸರ್ ಇಲ್ಲೇ ಇದ್ದಾರೆ ತುಂಬ ಅದ್ಭುತವಾಗಿ ರೀ ರೆಕಾರ್ಡಿಂಗ್ ಮಾಡಿದ್ದಾರೆ ನಾಲ್ಕು ಸಾಂಗ್ ಕೊಟ್ಟಿದ್ದಾರೆ ಥೇಟ್ರ್ ಸಮಸ್ಯೆ ಪ್ರೊಡ್ಯೂಸರ್ ಹೇಳಿದಾಗೆ ಅದು ಥೇಟ್ರ್ ಸಮಸ್ಯೆ ಪ್ರತಿಯೊಬ್ಬ ಹೊಸೊಬ್ಬರಿಗೆ ಅದು ಸಮಸ್ಯೆ ಆಗ್ತಿದೆ ಅದರಲ್ಲೂ ನೀವು ಇಷ್ಟು ಜನ ಮೀಡಿಯಾದವರು ನನಗೆ ಸಪೋರ್ಟ್ ಮಾಡಿದ್ದಾರೆ ನಮ್ಮ ಸಿನ್ಮಾಗೆ ಜೊತೆಯಲ್ಲಿ ಶಿವಮೊಗ್ಗ ಮಂಡ್ಯ ಮೈಸೂರು ಕನಕ್ಪುರ ಮತ್ತು ಗಂಗಾವತಿ ಹೊಸಪೇಟೆ ಇಲ್ಲೆಲ್ಲ ಹೌಸ್ಫುಲ್ಲಾಗಿ ತುಂಬ ಚೆನ್ನಾಗಿ ಹೋಗ್ತಿದೆ ಚನ್ನಪಟ್ಟಣ ಇನ್ಕ್ಲೂಡಿಂಗ್ ಬಟ್ ಥೇಟರ್ಸ್ಗಳು ಪ್ರೈಮ್ ಟೈಮ್ ಸಿಗ್ತಾ ಇಲ್ಲ ಅದೊಂದು ಸಮಸ್ಯೆ ಆಗ್ತಿದೆ ದಯವಿಟ್ಟು ಹೊಸ ಸಿನಿಮಾಗಳಿಗೆ ಈ ಥರ ಮಾಡಬೇಡಿ ಹೊಸಬ್ರಿಗೆ ಇನ್ನು ನೆಕ್ಸ್ಟ್ ವೀಕ್ ಹನ್ನೆರಡು ಸಿನಿಮಾ ರಿಲೀಸ್ ಇದೆ ಈ ನಮ್ಮ ಜೊತೆಲಿ ಹನ್ನೆರಡು ಸಿನಿಮಾ ಇಪ್ಪತ್ತು ಸಿನಿಮಾ ಬಂತು ಕನ್ನಡ ತಮಿಳು ತೆಲುಗು ಎಲ್ಲ ಸರಿ ಬೇರೆ ಸಿನಿಮಾಗಳಿಗೆ ನೀವು ಮಾಲ್ಗಳಲ್ಲಿ ಅವಕಾಶ ಕೊಡ್ತಾ ಕೊಡ್ತಾಯಿದ್ರೆ ದಯವಿಟ್ಟು ಕನ್ನಡ ಸಿನಿಮಾಗಳು ಕೊಡಿ ಪ್ರೈಮ್ ಟೈಮ್ ಕೊಡಿ ಅಷ್ಟೇ ನಾವು ಪ್ರೈಮ್ ಟೈಮಲ್ಲಿ ಸಿನ್ಮಾ ಹೋಗಿಲ್ಲ ಅಂದರೆ ತೆಗ್ದಾಕಿ ನಾವೇನು ಹೇಳೋ ಓಡಿಲ್ದಿರೋ ಸಿನಿಮಾ ನೀವು ಇಟ್ಕೊಂಬಿಡಿ ನಾವು ಹೇಳ್ತೀವಿ ಅದು ಸಿನಿಮಾ ಎರಡು ದಿನ ಬಿಡಿ ಹೊಸಬ್ರು ಸಿನಿಮಾನ ಥಿಯೇಟ್ರಲ್ಲಿ ದಯವಿಟ್ಟು ಒಂದು ಶೋಗೆ ತೆಗ್ದಾಕ್ಬಿಟ್ರೆ ದುಡ್ಡು ಹಾಕಿರೋ ಪ್ರೊಡ್ಯೂಸರ್ ಏನು ಮಾಡಬೇಕು ಸರ್ ಇಷ್ಟೇ ಬತ್ತೇನು ಹೇಳಕ್ಕೆ ಹೋಗಲ್ಲ ಸಿನಿಮಾನ ನೋಡಿ ಪ್ರೀತಿಯಿಂದ ಇಷ್ಟಪಟ್ಟಿದ್ರೆ ತುಂಬ ಥ್ಯಾಂಕ್ಸ್ ಇಷ್ಟ ಆಗಿದ್ರೆ ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮ್ಮ ಪೋಸ್ಟ್ಗಳನ್ನು ಹಾಕಿ ಇನ್ಸ್ಟಾಗ್ರಾಮ್ಗಳಲ್ಲಿ ಪೋಸ್ಟ್ ಮಾಡಿ ಸಿನಿಮಾ ಮುಂದಿನ ದಿನಗಳಲ್ಲಿ ಹೋಗುತ್ತೆ ಗೊತ್ತಿಲ್ಲ ಅದು ಪ್ರೊಡ್ಯೂಸರ್ ಮತ್ತು ಡಿಸ್ಟ್ರಿಬ್ಯೂಟರು ಡಿಸೈಡ್ ಮಾಡ್ಕೊಳ್ತಾರೆ ಐ ಥಿಂಕ್ ನನ್ನ ಕೆಲಸ ಆನೆಸ್ಟಾಗಿ ಮಾಡಿದ್ದೀವಿ ನನ್ನ ಹೀರೋ ಆಗಿರ್ಬೋದು ಪ್ರೊಡ್ಯೂಸರ್ ಆಗಿರ್ಬೋದು ಹೀರೋನ್ ಆಗಿರ್ಬೋದು ನನ್ನ ಓಲ್ಡ್ ಟೆಕ್ನಿಷಿಯನ್ ಟೀಮ್ ಕ್ಯಾಮ್ರಾಮನ್ ವೀರೇಸರ್ ಆಗಿರ್ಬೋದು ಮತ್ತು ಮ್ಯೂಸಿಕ್ ಡೈರೆಕ್ಟ್ರ್ ಪಾತ್ರವರ್ಗನೂ ಅಷ್ಟೇ ತುಂಬ ಅದ್ಭುತವಾಗಿ ಅಭಿನಯಿಸಿದ್ದಾರೆ ಇನ್ನು ನಿಮಗೆ ಬಿಟ್ಟಿದ್ದು ಸಿನಿಮಾನ ಹೆಂಗೆ ರೀಚ್ ಮಾಡಿಸ್ತೀರೋ ಹೊಸಬ್ರು ಸಿನಿಮಾ ಅನ್ನೋದು ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊಳ್ತೀನಿ ಇನ್ನೊಂದ್ಸತಿ ಥ್ಯಾಂಕ್ ಯು ಹಾಗೆ ಹಾಯ್ ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ಮ್ಯೂಸಿಕ್ ಡೈರೆಕ್ಟರ್ ವಿಜಯ್ ಆಡ್ಲಿ ತುಂಬ ಖುಷಿ ಆಗ್ತಾಯಿದೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾಯಿದೆ ನಿಮ್ಮ ನಮ್ಮ ಸಿನಿಮಾಗೆ ತುಂಬ ಒಳ್ಳೆ ರಿವ್ಯೂ ಸಿಗ್ತಾ ಇದೆ ತುಂಬ ಖುಷಿ ಇದೆ ಸರ್ ಆ್ಯಕ್ಚುಲಿ ಮ್ಯೂಸಿಕಲ್ಲೂ ಮ್ಯೂಸಿಕಲ್ಲಿ ಒಳ್ಳೆಯ ಫೀಡ್ಬ್ಯಾಕ್ ಸಿಗ್ತಾಯಿದೆ ನನಗೆ ಎಲ್ಲರೂ ಹೇಳ್ತಾ ಇರುವಾಗ ತುಂಬ ಖುಷಿ ಆಗ್ತಾಯಿದೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆಲ್ವೇಸ್ ಸ್ಟಾರೂನು ಸಿನಿಮಾ ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಇಲ್ಲಿ ನೋಡುವಾಗ ತುಂಬ ಖುಷಿ ಆಯಿತು ನಮಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ತೀನಿ ಎಲ್ರಿಗೂ ಧನ್ಯವಾದಗಳು ಹಾಟ್ ಫೆಲ್ಟ್ ಗ್ರ್ಯಾಟಿಟ್ಯೂಡ್ ಹೇಳ್ತಾ ಇದ್ದೀನಿ ಥ್ಯಾಂಕ್ ಯು थ्याङ्क्यु सिरा